ಹಿಂದೆ ಬನ್ರಿ ಎಲ್ಲ ಸ್ವಲ್ಪ. ಈ ಕಡೆ, ಈ ಕಡೆ ನೋಡಿ.
ಮಹದೇವಪುರ ಕ್ಷೇತ್ರದ ಮಾರಗೊಂಡನಹಳ್ಳಿಯಲ್ಲಿ ನೂತನವಾಗಿ ಆರಂಭಿಸಿರುವ ಎಂಜಿ ಬ್ರ್ಯಾಂಡ್ ವಸ್ತ್ರ ಮಳಿಗೆಯನ್ನು ಶಾಸಕ ಬೈರತಿ ಬಸವರಾಜ್ ಹಾಗೂ ಖ್ಯಾತ ಚಲನಚಿತ್ರ ನಟ ಧ್ರುವ ಸರ್ಜಾ ಉದ್ಘಾಟನೆ ಮಾಡಿದರು. ನಂತರ ಬೈರತಿ ಬಸವರಾಜ್ ಮಾತನಾಡಿ, ಎಂಜಿ ಬ್ರ್ಯಾಂಡ್ ವಸ್ತ್ರ ಮಳಿಗೆಯಲ್ಲಿ ಬಡವರಿಗೆ ಹಾಗೂ ಮಧ್ಯಮ ವರ್ಗದವರಿಗೆ ಕೈಗೆಟುಕುವ ಬೆಲೆಯಲ್ಲಿ ಬಟ್ಟೆಗಳು ದೊರೆಯಲಿದ್ದು, ಅಕ್ಕಪಕ್ಕದ ಗ್ರಾಮಸ್ಥರು ಇದರ ಪ್ರಯೋಜನ ಪಡೆದುಕೊಳ್ಳುವಂತೆ ಸಲಹೆ ನೀಡಿದರು. ಖ್ಯಾತ ಚಲನಚಿತ್ರ ನಟ ಧ್ರುವ ಸರ್ಜಾ ಮಾತನಾಡಿ, ಎಂಜಿ ಬ್ರ್ಯಾಂಡ್ ವಸ್ತ್ರ ಮಳಿಗೆಯಲ್ಲಿ ಒಳ್ಳೆಯ ಬ್ರ್ಯಾಂಡ್ ಬಟ್ಟೆಗಳು ಸಿಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟಕ್ಕೆ ಏರಲಿ ಎಂದು ಶುಭಾಶಯ ಕೋರಿದರು. ಕಾರ್ಯಕ್ರಮದಲ್ಲಿ ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್, ಪಾಲಿಕೆ ಮಾಜಿ ಸದಸ್ಯರಾದ ಜಯಪ್ರಕಾಶ್, ಶ್ರೀಕಾಂತ್, ಡಿಎಸ್ ಮ್ಯಾಕ್ಸ್ನ ದಯಾನಂದ್, ಗಣೇಶಣ್ಣ, ವೆಂಕಿ, ಗಜೇಂದ್ರ, ಮಧುಸೂದನ್, ಗುರು, ಗಾಂಧರ್ವ, ವಿಶ್ವ, ಮುಕುಂದ ಮತ್ತಿತರರು ಪಾಲ್ಗೊಂಡು ಶುಭಾಶಯ ಕೋರಿದರು.
ಕೋಲಾರದ ಗೌರವಾನ್ವಿತ ಶಾಸಕರು, ನನ್ನ ಆತ್ಮೀಯರಾದಂಥ ಮಂಜು ಅವರು, ಹಾಗೆ ಶ್ರೀಕಾಂತ್ ಅವರು, ಪುಟ್ಟ ಅವರು, ನಮ್ಮ ಜಯಪ್ರಕಾಶ್ ಅವರು, ನಮ್ಮ ವೆಂಕಿಯವರು, ನಾವೆಲ್ಲ, ನಮ್ಮ ಗಂಧರ್ವ ರಮೇಶು, ನಾವೆಲ್ಲ ಸೇರಿ ಇವತ್ತು ಅವ್ರಿಗೆ ವಿಶೇಷವಾಗಿ ಪ್ರೋತ್ಸಾಹ ಕೊಡಲಿಕ್ಕೆ ನಾವು ಬಂದಿದ್ದೀವಿ. ಯಾಕೆಂದರೆ ಬಡವರು ಸಾಕಷ್ಟು ಜನ ಇಲ್ಲಿ ವಾಸ ಮಾಡ್ತಾರೆ ಮತ್ತು ಮಧ್ಯಮದ ವರ್ಗದವರು ಕೂಡ ಇಲ್ಲಿ ಸಾಕಷ್ಟು ಅಪಾರ್ಟ್ಮೆಂಟ್ಗಳು, ಸಮುಚ್ಚಯಗಳಲ್ಲಿ, ಈ ಬಡಾವಣೆಗಳಲ್ಲಿ ವಾಸ ಮಾಡ್ತಾರೆ. ಎಲ್ರಿಗೂ ಕೂಡ ಕೈಗೆಟುಕುವ ರೀತಿಯಲ್ಲಿ ಒಂದು ದರ ಸಿಕ್ಕಂಥ ಒಂದು ವಸ್ತ್ರಗಳು ಇಲ್ಲಿ ದೊರೀತವೆ. ಹಾಗಾಗಿ ಎಲ್ಲರೂ ಕೂಡ ಇದನ್ನು ಸದುಪಯೋಗ ಪಡಿಸ್ಕೊಂಡು.
ನಮ್ಮ ಮಧು ಅವರೇ ಓನರು, ನನ್ನ VIP. So all the very best. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.
ಮಾರ್ಗನಹಳ್ಳಿ ರೋಶಿನಿ ಗಾರ್ಡನಲ್ಲಿ ಇರುವುದು. ನಾನು ಈಗ ಎಂಜಿ ಬ್ರ್ಯಾಂಡನ್ನು ಒಂದು ಬಟ್ಟೆ ಅಂಗಡಿ ಗ್ರ್ಯಾಂಡ್ ಓಪನಿಂಗ್ ಮಾಡುತ್ತಿದ್ದೇನೆ. ಇದಕ್ಕೆ ಹಲವಾರು ಗಣ್ಯರು ಹಾಗೂ ಸಿನಿಮಾ ನಟರು ಎಲ್ಲರೂ ಬಂದು ಸಹಕರಿಸಿದ್ದಕ್ಕೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ಹಾಗೆ ಇಲ್ಲಿ ಸುಮಾರು ಸುಮಾರು ವೆರೈಟಿ ಬಟ್ಟೆಗಳನ್ನು ಸಿಗುತ್ತದೆ. ಒಂದು ಆಫರ್ಗಿಂತ ಒಳ್ಳೆ ಒಳ್ಳೆ ಬೆಲೆ ಸಿಗುತ್ತದೆ. ಮಾಲಲ್ಲೂ ಸಿಗಲಾರದ ಬೆಲೆ.
MG.
ಹಾಂ, ಸ್ಟಾರ್ಟಾ?
MG.
ಏನು ಇವತ್ತಿನ ದಿನ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಮಧು ಅವರು ಇವತ್ತಿನ ದಿನ ಒಂದು ಮಾರ್ಗೊಂಡಳ್ಳಿ ಸರ್ಕಲಲ್ಲಿ ಸಾಕಷ್ಟು ಒಂದು ಕನಸನ್ನ ಇಟ್ಕೊಂಡು ಇವತ್ತಿನ ದಿನ ಒಂದು ಬಟ್ಟೆ ಉದ್ಯಮವನ್ನು ಪ್ರಾರಂಭ ಮಾಡಿದ್ದಾರೆ. ಭಗವಂತ ಅವ್ರಿಗೆ ಒಳ್ಳೇದು ಮಾಡಬೇಕು. ಇಂಥ ಒಂದು ಕನಸನ್ನು ಪ್ರತಿ ವರ್ಷವೂ ಸಮೇತ ಇಡೀ ನಮ್ಮ ಕರ್ನಾಟಕ ರಾಜ್ಯದಂತ ಎಲ್ಲ ಒಂದು ಅವರ ಒಂದು ಮಳಿಗೆಗಳನ್ನು ವಿಸ್ತರಣೆ ಮಾಡ್ತಕ್ಕಂಥ ಶಕ್ತಿ ಭಗವಂತ ಅವ್ರಿಗೆ ಕೊಡಲಿ ಅಂತಕ್ಕಂಥ ಮಾತನ್ನು ನಾವು ಹೇಳ್ತಾ, ಈ ಒಂದು MG ಬ್ರ್ಯಾಂಡ್ನ ಉದ್ಘಾಟನೆಗೆ ಸಾಕಷ್ಟು ಗಣ್ಯರು ಇವತ್ತಿನ ದಿನ ಬಂದು ಇವತ್ತಿನ ದಿನ ಅವ್ರಿಗೆ ಶುಭ ಹಾರೈಸಿದ್ದಾರೆ.
ನಾವು ನಮ್ಮ ಸಂಘಟನೆ ವತಿಯಿಂದ ಅವ್ರಿಗೆ ಶುಭವನ್ನು ಹಾರೈಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಯಾರೆಲ್ಲ ಬಂದಿದ್ದಾರೆ ಅವ್ರಿಗೂ ಸಮೇತ ಒಳ್ಳೆಯದಾಗಲಿ. ಮತ್ತು ನಮ್ಮ ಮಧು ಸಾಕಷ್ಟು ಒಂದು ಕನಸಿಟ್ಕೊಂಡಿದ್ದಾರೆ, ಒಂದು ಉದ್ಯಮ ರಂಗದಲ್ಲಿ ಬೆಳಿಬೇಕಂತಕ್ಕಂಥದ್ದು. ಇದು ಅವ್ರಿಗೂ ಸಾಕಷ್ಟು ಜನಕ್ಕೂ ಸಮೇತ ಒಂದು ಉದ್ಯೋಗವನ್ನು ನೀಡ್ತಕ್ಕಂಥ ಕೆಲಸನೂ ಆಗುತ್ತೆ ಈ ಒಂದು ಇದರಿಂದ. ನಮ್ಮ ಸುತ್ತಮುತ್ತ ಭಾಗಗಳಲ್ಲಿ ಯಾರ್ಯಾರಿದ್ದಾರೆ ಯುವಕರು, ಇವತ್ತಿನ ದಿನ ಸಾಕಷ್ಟು ಕಲೆಕ್ಷನ್ಸ್ ಇಟ್ಟಿದ್ದಾರೆ.